ಶಕ್ತಿಯನ್ನು ಬೆಳೆಸಿ ನಾನು ತಮ್ಮ ಹಾಡು ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದ ಹೌದು ದೇಶದೊಳಗ ಪ್ರಖ್ಯಾತಾತ ಮಸಬಿನಾಳಿಗಿ ಶಕ್ತಿ ನೆನದಾಳಪ್ಪ ತಮ್ಮ ಹಾಳದ ದಾಂಡ್ಯಾಗ ವಿದ್ಯಾ ತಮ್ಮ ತಿಳಿಸಿ ಹೇಳಳ ನೆತ್ತ ಮಂಜ ಈ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳ ಶಾಸ್ತ್ರದಿಂದ ಹಾಡ್ಕಿ ಮಾಡು ನೆತ್ತ ಮಂಜಾಗ ಅಪ್ಪ ಅಂದ್ರೆ ಗಪ್ಪ ಮಾಡಿ ಶಿವಹಾರ ಶಂಕರ ಗುರುವೇ ಶಂಕರ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವ ಸೃಷ್ಟಿ ಹೆಂಗ ತಯಾರು ಮಾಡಿದ ಏನು ತಗೊಂಡು ಮಾಡಿದ್ವಿ ಏನ್ ತಗೊಂಡ್ ಮಾಡಿದಪ್ಪ ಒಬ್ಬನ ಮಾಡಿದಿ ಸಾಧ್ಯ ನಿಮ್ಮ ಅಪ್ಪ ಇನ್ನತನ ಅಲ್ಲಿ ತಳದಾಗ ಕೊಟ್ಟದ ವಚ್ಚೇನ ಇಲ್ಲಿ ಬಡ್ಡಿ ಮುಟ್ಟಿಸಿದಾಗ ತಿನ್ನ ಕಲಿಯುಗದಾಗ ಬಡ್ಡಿಯಾಗ ಒದ್ದಾಡ್ಲಕ್ಕ ನಿಮ್ಮ ಅಪ್ಪ ಹೆಂಗ ಸೃಷ್ಟಿ ಮಾಡ್ಬೇಕತ್ತ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಆಗಾದಿ ಎಲ್ಲ ಮಾಡಿ ಸ್ವತಃ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದ ನಾವೊಂದು ಗಂಡು ಒಂದು ಹೆಣ್ಣು ಗಂಬಿ ಮಾಡ್ಬೇಕತ್ತ ನಿಮ್ ಮಣ್ಣು ಕುಡಿಯವ್ವ ಯಾವಾಗ ನಮ್ಮ ತಾಯಿ ಮಣ್ಣು ಕೊಡಬೇಕಾದ್ರೆ ವಚನ ತಕೊಂಡಾಳ ಹೌದು ಏನಂತ ಹೇಳಿ ಇದು ಅಡಿ ಸಾವಿತಾಳ ಐತಿ ಐತಾರ ಇದನ್ನ ಕೆದರಿ ಕೊಟ್ರ ಗಾರಿ ಬೀಳತೈತಿ ಗಾರಿ ಬೆಳತಿ ಹಳೆ ಗಾರಿ ಯಾರು ಬರಿ ಮಾಡೋರ ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿಲ್ಲ ಬಂದಿಲ್ಲ ಹಂಗ ನೀನಾಗೆ ನನ್ನ ಮಣ್ಣು ತನ್ನ ನನಗ್ ಕೊಡ್ತ ವಚನ ಕೊಟ್ಟ ಅಟ್ಟ ಮಣ್ಣು ಕೊಡ್ತಾನಿರ್ಲಿಕ್ಕ ಕೊಡಂಗಿಲ್ಲ ಅಂದಾಗ ಯಾವಾಗ ವಚನ ಕೊಟ್ಟ ಮಣ್ಣು ತಗೊಂಡು ಹೋದ್ ಹೋದ ಮಣ್ಣು ಹೋದ ಹಾದೊಳಕ್ ಹೆಣ್ಣು ಗಂಡು ತಯಾರಾಗ ಆಮ್ಯಾಗ ಹೌದು ನೀ ದೊಡ್ಡ ಆಮಿದ್ಯಂದ್ರ ನನ್ನ ಯಾಕೆ ಬರ್ತಿದ್ದಿ ಮಣ್ಣು ಒಯ್ಲಾಕ ಹಾ ಅದಕ್ಕೆ ತಮ್ಮ ಎನ್ನುತ್ತ ನಾನು ಗಣಮಗನ ನಾ ಸತ್ತ ಮೇಲೆ ಹೆಣಕ್ ಹೆಗಲ ಕೊಟ್ಟಾಕಿ ಮಣ್ಣ ತಂದಾಕಿ ಹಿಂಗ ಅದ ಕುರಾಣದೊಳಗಾದ್ರು ಒಂದ್ ಮಾತು ಹೇಳ ಏನಂತ ಹೇಳ್ಯಾರ ಕುರಾನ್ ಒಳಗ ಮಾಕೆ ಕದ್ಮುಕೆ ನೀಚೆ ಜನತ್ ಒಳಗೆ ಫಸ್ಟ್ ಬರ್ದಾರಿ ತಾಯಿ ಪಾದ ಕೆಳಗ ಸ್ವರ್ಗ ಐತೆ ಹೌದಾ ಅಪ್ಪನ ಪಾದ ಕೆಳಗೈತೆ ಬರ್ದಾರ ನಾ ಇಲ್ಲ ಅದಕ್ಕ ನಾವೇನ್ ಹೇಳ್ಬೇಕಾಗಿತಿಡ್ರಿ ಹೋಗ್ಲಿ ಪಂಚ ಮಹಾಭೂತ ಶರೀರ ಅಲ್ಲ ಪಂಚ ಮಹಾಭೂತ ಶರೀರ ರೋಮ್ ತ್ವಜಿಯ ಮೌತ ಪಂಚ ಮಹಾಭೂತ ಶರೀರ

ಮಹಭೂತ ಶರೀರ ಪಂಚ ಮಹಭೂತ ಶರೀರ ಓಮ ಸ್ವಾರ್ಯ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣು ರೋಮ ತ್ವಚ ನಾಡಿ ಮಾಂಸದ ಆಸ್ತಿ ಎಲ್ಲ ಹೆಣ್ಣ ಎಲ್ಲ ಪಂಚ ಕರ್ಮೇಂದ್ರಿಗಳ ಹೆಣ್ಣ ಪಂಚ ಧರ್ಮೇಂದ್ರಿಗಳ ಹೆಣ್ಣು ಧರ್ಮ ಅರ್ಥ ಮೋಕ್ಷ ಕಾಮ ಸಹಿತ ಹೆಣ್ಣ ಹೌದು ಹೌದು ಅವನ ಮಾತು ಹೇಳತಿದ್ ನೋಡಿದಿನಿಪ್ಪ ಏನಂತ ಹೇಳ್ತಿದ್ರಿ ಒಟ್ಟ ಎಲ್ಲ ನನ್ನಿಂದ ಆಗೈತಿ ಗಂಡನೇ ದೇವರ

ಆ ಕಡೆ ಕೈ ಮಾಡ್ಬೇಡೋ ಈ ಕಡೆ ಕೈ ಮಾಡಿ ಗಾಡಿ ಅಲ್ಲಿ ಐತಿಲ್ಲ ಒಂದು ಸರಿ ಮಹಾಭೂತ ಶರೀರ ಪಾಯಚ ಮಹಾಭೂತ ಶರೀರ ಪೂತ ಶರೀರ ಕೇಳುವಂತ ಈ ಕರ್ನಾಟಕಳು ಹನ್ನ ಕೇಳುವಂತ ಈ ಕರ್ನಾಟಕಳು ಹನ್ನ ನಿನಗ ಜನ್ಮ ಕೊಟ್ಟದವ ಬಂದೆ ಹನ್ನ ನಿನಗ ಜನ್ಮ ಕೊಟ್ಟದವ ಬಂದೆ ಹನ್ನ चल रिया है शरीरलो बाबू तो शरीर रोम तो चला रही लोता है महाराष्ट्र के मंगलोर है

ಮಹಾರಾಷ್ಟ್ರ ಮನೂರ ಮೋಹನ ದೋಸಾರ ಕವಿತಾ ಮೋಹನ್ ದೋಸಾರ ಕವಿತಾ ಎಲ್ಲ ಮಹಾನ ಶಕ್ತಿ ಅವತಾರ ಶಕ್ತಿ ಅವತಾರ